ಕಟಕಟೆಯಿಂದ ಕೆಳಕ್ಕಿಳಿದು ಹೋಗುತ್ತಿದ್ದಾಗ ಪಕ್ಕನೇ ನನ್ನೆಡೆಗೊಮ್ಮೆ ತಿರುಗಿ ನೋಡಿದಳು ಉಷಾ. ಸಣ್ಣಗೇ ನಕ್ಕೆ. ಅವಳ ಮುಖದಲ್ಲಿ ನೆತ್ತರೇ ಇರಲಿಲ್ಲ. ಆಮೇಲೆ ಬಂದವಳು ಪ್ರೇಮ. ಆ ತನಕ ತನ್ನ ಗೆಳತಿಗಾಗಿದ್ದ ಫಜೀತಿಯನ್ನು ಕಣ್ಣಾರೆ ನೋಡಿದ್ದಳಲ್ಲ. ಪೊಲೀಸರು ಹೇಳಿಕೊಟ್ಟದ್ದನ್ನೂ ಕೂಡ ನೆಟ್ಟಗೆ ಹೇಳಲಾಗದೆ ತಡಬಡಿಸಿದಳು. ನನ್ನ ವಕೀಲರು ಕೋಟು ಕೊಡವಿಕೊಂಡು ಎದ್ದು ನಿಂತ ಕೂಡಲೇ ತಣ್ಣಗಾಗಿ ಹೋದಳು. ಇಷ್ಟಕ್ಕೂ ಅವಳನ್ನು ಒತ್ತಾಯಿಸಿ ಕೇಳುವಂಥ ಪ್ರಶ್ನೆಗಳು ಹೆಚ್ಚಾಗಿ ಇರಲಿಲ್ಲ. ಬಂದಷ್ಟೇ ನಿತ್ರಾಣ ನಡಿಗೆಯಲ್ಲಿ ವಾಪಸ್ಸು ಹೊರಟು ಹೋದಳು ಪ್ರೇಮ. ಅಲ್ಲಿಗೆ ಸಾಕ್ಷಿಗಳ ಪೈಕಿ ಮುಖ್ಯವಾದವರೆಲ್ಲ ಮುಗಿದು ಹೋದಂತಾಗಿದ್ದರು. ಚಿಕ್ಕಮಗಳೂರಿನ ಲಾಡ್ಜಿನವರು, ಪೆಟ್ರೋಲ್ ಬಂಕಿನವರು, ಕೊಲೆಯ ನಂತರ ಬೀರೂರಿನಲ್ಲಿ ಪೆಟ್ರೋಲ್ ಹಾಕಿದ ಹುಡುಗ ಮುಂತಾದವರೆಲ್ಲ ದೊಡ್ಡ ಸಾಕ್ಷಿಗಳೇ ಅಲ್ಲ. ಪೊಲೀಸರು ಅವರಿಗೆ ಕೊಟ್ಟು ಕಳುಹಿಸುತ್ತಿದ್ದ ನೆನಪಿನ ಬುತ್ತಿ ನನ್ನ ವಕೀಲರ ಮುಂದೆ ನಿಲ್ಲುವುದರೊಳಗಾಗಿ ಬರಿದಾಗಿ ಹೋಗುತ್ತಿತ್ತು. ಜೈಲಿನಲ್ಲಿ ಏನೇ ಕಾನೂನು ಪುಸ್ತಕ ಓದಿಕೊಂಡಿದ್ದರೂ ನ್ಯಾಯಾಲಯದಲ್ಲಿ ನನ್ನ ವಕೀಲರು ಮಂಡಿಸಿದಷ್ಟು ಪ್ರಖರವಾಗಿ ನಾನು ವಾದಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅವರೊಬ್ಬ ಮೊಬೈಲ್ ಲೈಬ್ರರಿಯಂತೆ, ಕಾನೂನಿನ ಸಾರವನ್ನೇ ಅರೆದು ಕುಡಿದವರಂತೆ, ಭಾಷೆಯನ್ನು ಜೀತಕ್ಕಿಟ್ಟುಕೊಂಡವರಂತೆ ವಾದಿಸುತ್ತಿದ್ದರೆ ನಾನು ಅವರನ್ನೇ ನಿಬ್ಬೆರಗಾಗಿ ನಿಂತು ನೋಡುತ್ತಿದ್ದೆ. ಸಾಕ್ಷಿದಾರರ ಸರದಿ ಮುಗಿದ ಮೇಲೆ CrPC 313ನೇ ಸೆಕ್ಷನ್ ಪ್ರಕಾರ ಕೊಲೆಯ ಆರೋಪ ಹೊತ್ತ ನನ್ನ ಹೇಳಿಕೆ ದಾಖಲಾಗುವುದಿತ್ತು. ಇದು ಇಡೀ ಕೇಸಿನಲ್ಲಿ ಅತ್ಯಂತ ನಿರ್ಣಾಯಕ ಹಂತ. ಇದರಲ್ಲಿ ಬೇರೆಯವರ ಪ್ರಮೇಯವೇ ಇರುವುದಿಲ್ಲ. ನ್ಯಾಯಾಧೀಶರೇ ಪ್ರಶ್ನೆ ಕೇಳುತ್ತಾರೆ, ಆರೋಪಿಯಾದ ನಾನು ಉತ್ತರಿಸಬೇಕು. ಮಧ್ಯೆ ಟೈಪಿಸ್ಟೂ ಇರುವುದಿಲ್ಲ. ನ್ಯಾಯಾಧೀಶರೇ ತಮ್ಮ ಕೈಯಿಂದ ನನ್ನ ಹೇಳಿಕೆ ದಾಖಲಿಸಿಕೊಳ್ಳುತ್ತಾರೆ. ನಾನು ಆಡುವ ಪ್ರತಿ ಮಾತು, ಪ್ರತಿ ಶಬ್ದವು ನ್ಯಾಯಾಧೀಶರ ತೀರ್ಮಾನದ ಮೇಲೆ ಪರಿಣಾಮ ಬೀರಿರುತ್ತದೆ. ಒಂದೇ ಒಂದು ಅಧಿಕ ಪ್ರಸಂಗದ ಮಾತಾಡಿದರೂ ನೇಣಿಗೆ ನೇತಾಡುವುದು ಗ್ಯಾರಂಟಿ. ನ್ಯಾಯಾಧೀಶರು ಕೇಳಿದ ಪ್ರಶ್ನೆಗಳಿಗೆಲ್ಲ ಚುಟುಕಾಗಿ ಉತ್ತರಿಸುತ್ತಾ ಹೋದೆ. ನನ್ನ ಪರವಾಗಿ ಅಥವಾ ನನಗೆ ಅನುಕೂಲವಾಗುವಂತೆ ಕೇಳಿದ ಪ್ರಶ್ನೆಗಳಿಗೆಲ್ಲ ನಿಜ ಸ್ವಾಮಿ ಅನ್ನುತ್ತಿದ್ದೆ. ನನ್ನ ವಿರುದ್ಧವಾದವುಗಳಿಗೆಲ್ಲ ಸುಳ್ಳು ಸ್ವಾಮಿ ಅನ್ನುತ್ತಿದ್ದೆ. ನೋಡಪ್ಪ, ರಶೀದ್ ಎಂಬ ಕಾರು ಚಾಲಕನ ಹೆಣವನ್ನು ಪೊಲೀಸರು ಇಂಥ ತಾರೀಕಿನಂದು ಆಸ್ಪತ್ರೆಗೆ ತಂದು ಪೋಸ್ಟ್ ಮಾರ್ಟಮ್ ಮಾಡಿಸಿದ್ದಾರೆ ಅಂದರು ನ್ಯಾಯಾಧೀಶರಾದ ತಂಬದ್. ನನಗದು ಗೊತ್ತಿಲ್ಲ ಸ್ವಾಮಿ ಅಂದು ಸುಮ್ಮನಾಗಿ ಬಿಟ್ಟೆ. ಈ ಫಟಿಂಗ ಸಲೀಸಾಗಿ ಉತ್ತರ ಕೊಡುವವನಲ್ಲ ಅನ್ನಿಸಿರಬೇಕು. ನಾನು ಹೇಳಿದುದನ್ನೆಲ್ಲ ಅವರು ಬರೆದುಕೊಂಡರು. ನನ್ನ ವಕೀಲರು ಮಾತ್ರ ನಾನು ಕೊಟ್ಟ ಪ್ರತಿ ಉತ್ತರವನ್ನು ಕೇಳಿಸಿಕೊಂಡು ಸಮಾಧಾನದ ಉಸಿರು ಚೆಲ್ಲುತ್ತಿದ್ದರು. ಇಡೀ ಕೇಸಿನ ಆರ್ಗ್ಯುಮೆಂಟ್ ಒಂದು ತೂಕದ್ದಾದರೆ ನ್ಯಾಯಾಧೀಶರಿಗೂ ಆರೋಪಿಗೂ ಮಧ್ಯೆ ನಡೆಯುವ ಈ ಪ್ರಶ್ನೋತ್ತರದ ತೂಕವೇ ಒಂದು. ಇಲ್ಲಿ ತನಗೆ ಅನುಕೂಲವಾಗಬಲ್ಲ ಪ್ರಶ್ನೆ ಯಾವುದು ಎಂಬುದನ್ನು ಆರೋಪಿಯೇ ನಿರ್ಧರಿಸಿ ಅದಕ್ಕೆ ತಕ್ಕದಾದ ಉತ್ತರ ಕೊಡಬೇಕು. ಹತ್ಯೆ ಮಾಡುವಾಗಿನ ಜಾಣತನ ದೊಡ್ಡದಲ್ಲ, ಉತ್ತರ ಕೊಡುವಾಗಿನ ದಡ್ಡತನ ನೆಟ್ಟಿಗೆ ಒಯ್ದು ನೇಣುಗಂಬದ ಮುಂದೆ ನಿಲ್ಲಿಸುತ್ತದೆ. ಇನ್ನೇನಾದರೂ ಹೇಳುವುದಿದೆಯಾ ಕೇಳಿದರು ನ್ಯಾಯಾಧೀಶರು. ನನ್ನ ಮೇಲೆ ಹಾಕಿರುವ ಕೇಸೇ ಸುಳ್ಳಿನದು ಅಂದೆ. ಅರೆಸ್ಟ್ ಮಾಡಿದ ನಂತರ 7 ದಿನ ನನ್ನನ್ನು ಕಾನೂನಿಗೆ ವಿರುದ್ಧವಾಗಿ ಲಾಕಪ್ಪಿನಲ್ಲಿಟ್ಟುಕೊಂಡು ಪೊಲೀಸರು ನನ್ನ ವಿರುದ್ಧ ಮಸಲತ್ತು ಮಾಡಿದ್ದಾರೆ ಎಂದೆ. ಪೊಲೀಸರು ನನ್ನನ್ನು ಮೈಸೂರಿನಲ್ಲಿ ಬಂಧಿಸಿದ್ದೇವೆಂದು ಹೇಳಿಕೊಂಡಿದ್ದೆ ಸುಳ್ಳಿರುವಾಗ ಅವರು ಹಾಕಿದ ಕೇಸು ಇನ್ನೆಷ್ಟು ಸುಳ್ಳಿನದಾಗಿರಬೇಕೋ ಊಹಿಸಿ my lord ಎಂದು ಕೈ ಮುಗಿದೆ. ಆನಂತರ ನನ್ನ ಹೇಳಿಕೆಯನ್ನೆಲ್ಲ ನನ್ನ ವಕೀಲರ ಕೈಯಲ್ಲಿ ಬರೆಯಿಸಿ ನ್ಯಾಯಾಧೀಶರಿಗೆ ಒಪ್ಪಿಸಿದೆ. ಆಗ ಶುರುವಾಯಿತು ನನ್ನ ವಕೀಲರ ಹಾಗೂ ಪೊಲೀಸರ ಪರ ವಕೀಲರ ಅಸಲೀವಾದ. ಕಡೆಗೊಮ್ಮೆ ಅದು ಮುಗಿಯಿತು. ಮುಗಿಸಿಕೊಂಡು ನ್ಯಾಯಾಲಯದಿಂದ ಈಚೆಗೆ ಬಂದವನೆಡೆಗೆ ನನ್ನ ವಕೀಲರು ನಡೆದು ಬರತೊಡಗಿದರು. ಅವರ ನಡಿಗೆಯಲ್ಲಿ, ಮುಖದಲ್ಲಿ, ಕಣ್ಣುಗಳಲ್ಲಿ ಅಪಾರವಾದ ಆಯಾಸವಿತ್ತು. ನನ್ನ ಜೀವಮಾನದಲ್ಲೇ ಅಂಥ ಶ್ರದ್ಧೆಯಿಂದ ಕೊಲೆಯ ಮೊಕದ್ದಮೆಗಳನ್ನು ನಡೆಯಿಸಿದ ವಕೀಲರನ್ನು ನಾನು ಈ ತನಕ ನೋಡಿಲ್ಲ. ಅವರು ನನಗೋಸ್ಕರ ಪಡಬಾರದ ಶ್ರಮ ಪಟ್ಟಿದ್ದರು ರವಿ ಸರ್. ಮತ್ತು ಅಷ್ಟೊಂದು ಶ್ರಮ ಪಡಲು ಅವರಿಗೆ ಬಲವಾದ ಕಾರಣವೂ ಇತ್ತು. ನಿಮ್ಮ ಹತ್ತಿರ ಮುಚ್ಚಿಡುವುದೇನಿದೆ ರವಿ ಸರ್? ನನ್ನ ವಕೀಲರಾದ ಎಸ್. ನರೇಂದ್ರ ಪ್ರಸಾದ್ ಮತ್ಯಾರೂ ಅಲ್ಲ, ನನ್ನ ಖಾಸಾ ಅಣ್ಣ. ಹೀಗೆ ನಿಮ್ಮೆದುರಿಗೆ ಕುಳಿತು ನನ್ನ ಪಾತಕ ಜೀವನದ ಕಥನ ಹೇಳಿಕೊಳ್ಳಲು ಪ್ರಾರಂಭಿಸಿದ ಹಂತದಲ್ಲೇ ನನಗೊಬ್ಬ ಅಣ್ಣ ಇರುವ ಸಂಗತಿ ಹೇಳಿದ್ದೆ. ಅದೇ ಅಣ್ಣನೀತ ನರೇಂದ್ರ ಪ್ರಸಾದ್.
ಇರುವ ಒಬ್ಬನೇ ತಮ್ಮ ಸಾಲಾಗಿ 6 ಕೊಲೆ ಮಾಡಿ ನೇಣುಗಂಬಕ್ಕೆ ತೀರಾ ಹತ್ತಿರ ಹೋಗಿ ನಿಂತಾಗ ನನಗಿಂತ 9.5 ವರ್ಷಗಳಿಗೆ ಹಿರಿಯನಾದ ಆತನ ಮನಸ್ಸು ಅದೆಷ್ಟು ಘಾಸಿಗೊಂಡಿತ್ತೋ. ಮೊದಲೇ ನನ್ನ ಅಣ್ಣ ಹೆಚ್ಚು ಮಾತನಾಡುವವನಲ್ಲ, ಕೋರ್ಟಿನಿಂದಾಚೆಗೆ ಮಹಾಮೌನಿ, ಖಾಸಗಿಯಾಗಿ ತುಂಬ ಒಳ್ಳೆಯ ಮನುಷ್ಯ, ಆದರೆ ಮಹಾಮುಂಗೋಪಿ. ಇವತ್ತಿಗೂ ನಾವು ಅಣ್ಣ ತಮ್ಮ ಒಂದೇ ಮನೆಯಲ್ಲಿದ್ದೇವೆ. ನಾನೇನಾದರೂ 6 ಕೊಲೆ ಕೇಸುಗಳಲ್ಲಿ ಮರಣದಂಡನೆಗೆ ಗುರಿಯಾಗದೆ ಬಚಾವಾಗಿ ಈಚೆಗೆ ಬಂದೆನೆಂದರೆ ಅದಕ್ಕೆ ಅಣ್ಣನ ಹೊರತು ಮತ್ಯಾವ ಕಾರಣವೂ ಇಲ್ಲ. ಆತ ಕಾನೂನಿನ ವಿಷಯದಲ್ಲಿ ಮಹಾಜ್ಞಾನಿ ರವಿ ಸರ್. ಆತನಿಗಿರುವ ಶಿಸ್ತು, ಆ ನೆನಪಿನ ಶಕ್ತಿ, ಸಮಯ ಪ್ರಜ್ಞೆಗಳು ಅಗಾಧವಾದಂಥವು. ದುಡ್ಡಿಗೆ ನನ್ನ ಅಣ್ಣ ಯಾವತ್ತೂ ಬಾಯಿ ಬಿಡಲಿಲ್ಲ. ಕೊಲೆ ಮಾಡಿ ಜೈಲಿಗೆ ಹೋದ ತಮ್ಮನ ಬಗ್ಗೆ ಎದೆಯಲ್ಲಿ ಅದೆಂತಹ ಲಾವಾರಸ ಕುದಿಯುತ್ತಿತ್ತೋ ಕಾಣೆ. ಅಣ್ಣ ಅದೆಲ್ಲವನ್ನೂ ನುಂಗಿಕೊಂಡಿದ್ದ. ಆತ ವಿನಾಕಾರಣ ನನ್ನನ್ನು ನೋಡಲು ಯಾವತ್ತೂ ಜೈಲಿಗೆ ಬಂದವನಲ್ಲ. ಆದರೆ ಜೈಲಿನಿಂದ ಈಚೆಗೆ ತೆಗೆಯಲು, ಕಡೇ ಪಕ್ಷ ಸಾವಿನ ದವಡೆಯಿಂದ ಈ ತಮ್ಮನನ್ನು ಉಳಿಸಿಕೊಳ್ಳಲು ನನ್ನಣ್ಣ ಪಟ್ಟ ಪಾಡು ಒಂದೊಂದಲ್ಲ. ನಾನು ಮಾಡಿದ ಪಾತಕಗಳನ್ನು ಆತ ಎಂದೆಂದಿಗೂ ಸಮರ್ಥಿಸಲಿಲ್ಲ, ಸಮ್ಮತಿಸಲಿಲ್ಲ. ಆದರೆ ನನ್ನನ್ನು ಉಳಿಸಿಕೊಳ್ಳಲು ಮಾತ್ರ ಆತ ಖಡಾಖಂಡಿತವಾಗಿ ನಿರ್ಧರಿಸಿದ್ದ. ಅದು ನನ್ನದಷ್ಟೇ ಅಲ್ಲ, ಆತನ ಜರೂರತ್ತೂ ಆಗಿತ್ತು. ಏಕೆಂದರೆ ಅಣ್ಣ ನರೇಂದ್ರ ಪ್ರಸಾದ್ಗೆ ಜಗತ್ತಿನಲ್ಲಿ ಮತ್ತೊಬ್ಬ ತಮ್ಮ ಇರಲೇ ಇಲ್ಲ ರವಿ ಸರ್. ಚಿಕ್ಕಮಗಳೂರು ನ್ಯಾಯಾಲಯದಲ್ಲಿ ಅಣ್ಣ ತನ್ನ ಶಕ್ತಿ ಮೀರಿ ನನ್ನ ಪರವಾಗಿ ವಾದಿಸಿದ್ದ. ಕೊಲೆ ನಡೆದು ಎಷ್ಟೋ ವರ್ಷಗಳಾಗಿ ಹೋಗಿದ್ದವು. ಐ ವಿಟ್ನೆಸ್ ಎಂದು ಪರಿಗಣಿಸಲಾದ ಸವಿತಾಳನ್ನು ಬಿಟ್ಟರೆ ಮತ್ಯಾವ ಸಾಕ್ಷಿಯೂ ಬಲವಾದದ್ದಾಗಿರಲಿಲ್ಲ. ಉಷಾಳನ್ನಂತೂ ತುಂಬಿದ ನ್ಯಾಯಾಲಯದಲ್ಲಿ ಗೇಲಿ ಮಾಡಿ ಆಚೆಗಟ್ಟಿದ್ದಾಗಿತ್ತು. ಕದ್ದ ಕಾರಿನ ಮೇಲೆ ನನ್ನ ಫಿಂಗರ್ ಪ್ರಿಂಟ್ಸ್ ಸಿಕ್ಕಿರಲಿಲ್ಲ. ಆರೋಪಿಯಾಗಿ ನಿಂತ ನಾನು ಸಮರ್ಪಕವಾಗಿ ಮಾತನಾಡಿದ್ದೆ. ನೋಡು ರವಿ, ಜಗತ್ತಿನ ಯಾವುದೇ ವಕೀಲ ಮಾಡಬಹುದಾದದ್ದನ್ನೆಲ್ಲ ನಾನು ಮಾಡಿದ್ದೇನೆ. ಕೇಸಿನ ಮೆರಿಟ್ನಷ್ಟೇ ಎದುರಿಗಿಟ್ಟುಕೊಂಡು ನೋಡಿದರೆ ನ್ಯಾಯಾಧೀಶರು ನಿನ್ನನ್ನು ಈ ಕೇಸಿನಿಂದ ಖುಲಾಸೆ ಮಾಡಿ ಕಳಿಸಬೇಕು. Let us hope so. ಆದರೆ ಪತ್ರಿಕೆಗಳಲ್ಲಿ ನಿನ್ನ ಬಗ್ಗೆ ಭಯಂಕರವಾದ ವರದಿಗಳು ಬಂದಿವೆ. ಜನಾಭಿಪ್ರಾಯ ನಿನ್ನ ವಿರುದ್ಧವಾಗಿದೆ. ಕೊಲೆಗಳು ಕೂಡ ಒಂದೆರಡು ಮಾಡಿಲ್ಲ. ಇದೆಲ್ಲ ಎದುರಿಟ್ಟುಕೊಂಡು ನೋಡಿದರೆ ನೀನು ಬಿಡುಗಡೆಯಾಗೋ ಸಾಧ್ಯತೆಗಳು ತೀರಾ ಕಡಿಮೆ. ನೋಡೋಣ ಏನಾಗುತ್ತೋ. Be prepared for the worst. ನಾನು ಬರ್ತೀನಿ ಅಂದವನೇ ಅಣ್ಣ ಚಿಕ್ಕಮಗಳೂರು ನ್ಯಾಯಾಲಯದಿಂದ ಆಚೆಗೆ ದಾಪುಗಾಲು ಹಾಕುತ್ತಾ ಹೊರಟು ಹೋದ. ನನ್ನ ಕಣ್ಣೆದುರಿಗೆ ನೇಣು ಕುಣಿಕೆ ನಿಚ್ಚಳವಾಗಿ ಕಾಣುತ್ತಿತ್ತು. ಮರುದಿನ ಅಂದರೆ 21 ಅಕ್ಟೋಬರ್ 1985ರಂದು ಬೆಳಿಗ್ಗೆ ನ್ಯಾಯಾಧೀಶ ತಂಬದ್ರವರು ಉಳಿದೆಲ್ಲ ಕೇಸುಗಳನ್ನು ವಿಚಾರಣೆ ಮಾಡಿ ಮುಗಿಸಿದ್ದರು. ಮಧ್ಯಾಹ್ನ ಅವರು ನನಗಾಗಿಯೇ ಕಾಯುತ್ತಾ ಕುಳಿತಿದ್ದರು. ಇಡೀ ಚಿಕ್ಕಮಗಳೂರೇ ಅವತ್ತು ಕೋರ್ಟ್ ಹಾಲ್ನಲ್ಲಿ ನೆರೆದಿತ್ತು. ಜೈಲಿನಿಂದ ಕರೆತಂದ ನನ್ನನ್ನು ಕೈಗಳಿಗಿದ್ದ ಕೋಳ ಬಿಚ್ಚಿ ನ್ಯಾಯಾಧೀಶರ ಮುಂದೆ ನಿಲ್ಲಿಸಲಾಯಿತು. ತಕ್ಷಣ ನನ್ನೆಡೆಗೆ ನೋಡಿ ಸ್ಥಿರವಾದ ದನಿಯಲ್ಲಿ ಕೇಳಿದರು ತಂಬದ್, ಇಂಡಿಯನ್ ಪಿನಲ್ ಕೋಡ್ 302 ಮತ್ತು 395ನೇ ಸೆಕ್ಷನ್ಗಳ ಪ್ರಕಾರ ಕೊಲೆ ಹಾಗೂ ದರೋಡೆ ಮಾಡಿದ ಅಪರಾಧಕ್ಕೆ ನಿನಗೆ ಶಿಕ್ಷೆ ಕೊಡೋದಕ್ಕೆ ನಿರ್ಧರಿಸಿದ್ದೀನಿ. ಈ ಬಗ್ಗೆ ನಿನಗೇನಾದರೂ ಹೇಳೋದಿದೆಯಾ? ನೋ my lord ಎಂದು ಕಿರುಚಿಕೊಳ್ಳುತ್ತೇನೆಂದುಕೊಂಡಿರಬೇಕು. ಇಡೀ ನ್ಯಾಯಾಲಯ ನನ್ನನ್ನೇ ನೋಡುತ್ತಿತ್ತು. ಎಂಥವರಾದರೂ ಹಾಗೆ ನ್ಯಾಯ ನಿರ್ಣಯವಾಗಲಿರುವ ನಿಮಿಷದಲ್ಲಿ ಥರಥರನೇ ನಡುಗಿ ಕ್ಷಮೆ ಯಾಚಿಸುತ್ತಾರೆ. ನಾನು ನಿರಪರಾಧಿ your honour, ನನ್ನನ್ನು ಬಿಟ್ಟು ಬಿಡಿ ಎಂದು ಗೋಗರೆಯುತ್ತಾರೆ. ನ್ಯಾಯಾಧೀಶರಾದ ತಂಬತ್ ಕೂಡ ನನ್ನಿಂದ ಅದನ್ನೇ ಅಪೇಕ್ಷಿಸಿದ್ದರು. ನಾನು ಅವರ ಮುಖವನ್ನೇ ದಿಟ್ಟಿಸಿ ನೋಡಿದೆ.